Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನದಿಂದ ವೀಡಿಯೋ ಹಾಕೋದಕ್ಕಾಗಿರಲಿಲ್ಲ, ಯಾಕೆಂದರೆ ನಾನು ಊರಿಗೆ ಬಂದಿದ್ದೆ. ಸೊ ಅದರಿಂದ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಸೊ ನಮ್ಮ ಸೂರ್ಯನ ನೋಡಿ ತುಂಬ ದಿವಸ ಆಗೋಗಿತ್ತು. ಸೊ ಇವತ್ತು ಕಣ್ ತುಂಬ ನೋಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಗದ್ದೆದು ನಾಟಿ ಇದೆ. ಸೊ ಅದಕ್ಕೆ ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಸೊ ಇದೆಲ್ಲ ಅದಕ್ಕೆ ಪ್ರಿಪ್ರೇಷನ್, ಅವರಿಗೆ ಅಡುಗೆ ಊಟ ಎಲ್ಲನೂ ಕೊಡಬೇಕಾಗಿತ್ತು. ನಾವು ಅಡುಗೆ ಊಟ ಕೊಡಬೇಕಿತ್ತು ಮತ್ತು ಕಾಫಿ ಟೀ ಎಲ್ಲ ಕೊಡಬೇಕಿತ್ತು. ಸೊ ತುಂಬ ಜನ ಬರ್ತಾರಲ್ಲ ಆಳ್ಗಳು ಅಂತ ಹೇಳ್ಬಿಟ್ಟು ಆ ಊಟಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಜಾಸ್ತಿ ಜನಕ್ಕೆ ಅಡುಗೆ ಮಾಡಬೇಕು ಅಂತಂದಾಗ ನಾವು ಹೊರಗಡೆ ಕೊಟ್ಟಿಗೆನಲ್ಲೇ ಸೌದೆ ಹಾಕ್ಬಿಟ್ಟು ಅಲ್ಲೇ ಸೌದೆ ಒಲೆನೇ ಅಡುಗೆ ಮಾಡೋದು. ಜಾಸ್ತಿ ಜನಕ್ಕೆ ಅಡುಗೆ ಮಾಡೋದ್ರಿಂದ ನಮ್ಮಮ್ಮನೇ ಮಾಡ್ತಾ ಇದ್ದಾರೆ. ನಮ್ಮಮ್ಮ ನನ್ನನ್ನು ಮಾಡುವಂತೆ ಅಂದ್ಬಿಟ್ಟು ಕರೆಸ್ಕೊಂಡ್ರು. ಬಟ್ ನಾನು ಬರೀ ಏನಾದರೂ ತರಕಾರಿ ಕಟ್ ಮಾಡಿಕೊಡೋದು, ಸೈಡ್ ಹೆಲ್ಪ್ ಮಾತ್ರ ಮಾಡಿಕೊಟ್ಟೆ. ಅಮ್ಮನೇ ಮಾಡ್ತಾಯಿದ್ದಾರೆ. ಸೊ ಮೊಳಕೆ ಕಾಳು ಸಾಂಬಾರು ಮತ್ತು ರೈಸು ಮುದ್ದೆ ಮಾಡ್ತಾಯಿದ್ದಾರೆ. ನನಗಂತೂ ನಮ್ಮಮ್ಮ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ. ಯಾವ ಅಡುಗೆ ಮಾಡಿದ್ರೂ ಇಷ್ಟಪಟ್ಟು ತಿಂತೀನಿ, ಯಾಕೆಂದರೆ ಅವ್ರು ಅಷ್ಟು ರುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ ನಮ್ಮಮ್ಮ. ನನಗೆ ಅಷ್ಟು ರುಚಿಯಾಗಿ ಅಡುಗೆ ಮಾಡೋದಕ್ಕೆ ಬರಲ್ಲ ಆ್ಯಕ್ಚುಲಿ. ಸೊ ಫೈನಲಿ ಎಲ್ಲ ಅಡುಗೆ ರೆಡಿ ಆಯ್ತಾ ಬಂತು. ಸಾಂಬಾರು ರೆಡಿ ಆಗ್ತಾಯಿದೆ. ಇನ್ನು ನಾವಿಲ್ಲೆಲ್ಲ ರೆಡಿ ಮಾಡಿಕೊಂಡು ಮನೆ ಹತ್ರದಿಂದ ಗದ್ದೆ ಹತ್ರ ತೊಗೊಂಡು ಹೋಗ್ಬೇಕಾಗಿತ್ತು. ನಮ್ಮ ಗದ್ದೆ ತುಂಬ ದೂರ, ನಡ್ಕೊಂಡು ಹೋಗ್ಬೇಕು ಅಂದರೆ ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಗದ್ದೆಗೂ ಮನೆಗೂ. ಸೊ ಫೈನಲಿ ಸಾಂಬಾರು ರೆಡಿ ಆಗಿದೆ. ಅನ್ನ ಮತ್ತು ಮುದ್ದೆನ ಅಮ್ಮ ಒಳಗಡೆನೇ ರೆಡಿ ಮಾಡಿ ಬಾಕ್ಸಿಗೆಲ್ಲ ಹಾಕಿಟ್ಟಿದ್ರು. ನಾವು ಅಡುಗೆ ಮುಗಿಸಿ ಹೊಲ್ದ ಹತ್ರ ತೊಗೊಂಡು ಹೋಗೋಷ್ಟರಲ್ಲಿ ಆಲ್ರೆಡಿ ಆಳುಗಳೆಲ್ಲ ಬಂದು ನಾಟಿ ನೆಡ್ತಾಯಿದ್ರು. ಗದ್ದೆನೆಲ್ಲ ಹಿಂದಿನ ದಿನನೇ ರೆಡಿ ಮಾಡ್ಕೊಂಡಿರ್ತಾರೆ. ಅವತ್ತು ಜಸ್ಟ್ ಬರೀ ನಾಟಿ ನೆಡೋದನ್ನು ಮಾತ್ರ ಇಟ್ಕೊಂಡಿರ್ತಾರೆ. ಯಾಕೆಂದರೆ ಗದ್ದೆನೂ ಅವತ್ತೇ ರೆಡಿ ಮಾಡಿ ಅವತ್ತೇ ನಾಟಿ ನೆಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗಂತೂ ನಮ್ಮೂರ ಕಡೆ ಕೂಲಿ ಆಳುಗಳಂತೂ ಸಿಗೋದೇ ಇಲ್ಲ. ಯಾಕಂದರೆ ಎಲ್ಲ ಅವ್ರವ್ರ ಕೆಲಸ ಮಾಡ್ಕೊಂಡು ಇವಾಗೆಲ್ಲ ಗಾರ್ಮೆಂಟ್ಸ್ಗಳಾಗಿರೋದ್ರಿಂದ ಎಲ್ಲ ಆ ಕಡೆ ಹೋಗ್ಬಿಡ್ತಾರೆ, ಗಾರ್ಮೆಂಟ್ಸು ಅದು ಇದು. ಮತ್ತು ಇವಾಗೆಲ್ಲ ಪ್ರೈವೇಟ್ ಸ್ಕೂಲ್ಗಳಾಗಿರೋದ್ರಿಂದ ಅಲ್ಲೂ ಆಯಾ ಕೆಲಸಕ್ಕೆಲ್ಲ ಅಲ್ಲಿ ಹೋಗ್ಬಿಡ್ತಾರೆ. ಅದರಿಂದ ಅಷ್ಟು ಜನ ಆಳುಗಳು ಸಿಗೋಲ್ಲ ಕೆಲಸಕ್ಕೆ ಇಲ್ಲಿ. ನಮ್ಮಮ್ಮನೂ ಅಡುಗೆ ಎಲ್ಲ ಮಾಡಿ ಊಟ ತೊಗೊಬಂದಿಟ್ಟು ಅವರು ಕೂಡ ನಾನು ನಾಟಿ ನೆಡ್ತೀನಿ ಅಂತೇಳಿ ಅವರೂ ಕೂಡ ನೆಡ್ತಾಯಿದ್ರು. ಯಾಕೆಂದರೆ ಬರೀ ಆಳುಗಳನ್ನೇ ನಂಬ್ಕೊಂಡ್ರೆ ಆಗಲ್ಲ ಅಲ್ವಾ ಅಂದ್ಬಿಟ್ಟು ಅವರು ಮಾಡ್ತಾಯಿದ್ರು. ಸೊ ಒಂದು ಕಡೆಯಿಂದ ನಾಟಿ ನೆಟ್ಕೊಂಡು ಬರ್ತಾಯಿದ್ರೆ ಇನ್ನೊಂದು ಕಡೆಯಿಂದ ಎಲ್ಲರೂ ಗದ್ದೆನೆಲ್ಲ ಒಂದು ಸಮ ಮಾಡ್ಕೊಂಡು ಬರ್ತಾಯಿದ್ರು. ಸೊ ರೋಟ್ರಿ ಹೊಡಿಯೋದಕ್ಕೆ ಅಂತೇಳಿ ಟ್ಯಾಕ್ಟ್ರನ್ನ ಕರೆಸಿದ್ವಿ. ಸೊ ರೋಟ್ರಿ ಹೊಡೆದಾದ್ಮೇಲೆ ಮತ್ತೆ ಮಣ್ಣಿನಲ್ಲಿ ಸಮ ಮಾಡ್ತಾರೆ. ಸೊ ಅದನ್ನು ಕೂಡ ಹಿಂದೆಯೇ ಮಾಡ್ಕೊಂಡು ಬರ್ತಾಯಿದ್ರು. ಸೊ ನಿಜವಾಗ್ಲೂ ನಾಟಿ ಮಾಡಿ ಭತ್ತ ಕುಯ್ದು ಮನೆಗೆ ತರೋ ಅಷ್ಟರಲ್ಲಿ ನಾವು ಒಂದು ಮಗುನ ಹೇಗೆ ಕೇರ್ ಮಾಡಿ ಅದನ್ನು ಎಷ್ಟು ಚೆನ್ನಾಗಿ ಸಾಕ್ತೀವೋ ಅದೇ ಥರ ನಾಟಿನೂ ಕೂಡ ನಾಟಿ ಪೈರನ್ನು ಅಷ್ಟೇ ಹುಷಾರಾಗಿ ನೋಡ್ಕೊಬೇಕು. ಯಾಕೆಂದರೆ ಒಟ್ಲಾಕ್ದಾಗ ಪಕ್ಷಿಗಳು ಬಂದು ಮೇಯ್ಕೊಂಬಿಡ್ತವೆ. ಪೈರು ಬಂದಮೇಲೆ ನಾಟಿ ಆದಮೇಲೆ ಮತ್ತೆ ಅದು ಕಳೆ ಬರದಿರೋ ಥರ ನೋಡ್ಕೊಬೇಕು. ಮತ್ತು ಅದು ಕರೆಕ್ಟಾಗಿ ನೀರು ಯಾವಾಗಲೂ ತುಂಬಿರಬೇಕು, ಆ ಥರ ನೋಡ್ಕೊಬೇಕು. ಸೊ ನಾವು ಒಂದು ಮಗುನ ಯಾವ ರೀತಿ ಜೋಪಾನ ಮಾಡ್ತೀವೋ ಸೊ ನಾವು ಅದೇ ಥರ ನಮ್ಮ ಭೂಮಿನ ಅದೇ ಥರ ನೀಟಾಗಿ ಇಟ್ಕೊಂಡು ಅದೇ ಥರ ಬೆಳೆಗಳನ್ನ ಬೆಳ್ಕೊಂಡು ಹೋದರೆ ಭೂಮಿ ತಾಯಿನೂ ನಮಗೆ ತುಂಬ ಚೆನ್ನಾಗಿ ಫಲ ಕೊಡ್ತಾಳೆ ಆವಾಗ.
ನಮಗೆ ರೈತರಿಗೆ ನಮ್ಮ ಮನೆ ಹಸುಗಳಾಗಿರ್ಬೋದು, ಮೇಕೆಗಳನ್ನಾಗಿರ್ಬೋದು, ನಮ್ಮ ಹೊಲ ಗದ್ದೆಗಳನ್ನಾಗಿರ್ಬೋದು, ನಾವು ನಮ್ಮದು ಮತ್ತು ನಾವು ಹೆಂಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಟ್ರೀಟ್ ಮಾಡ್ತೀವೋ, ಸೊ ನಾವು ಅದೇ ಥರ ಟ್ರೀಟ್ ಮಾಡ್ತೀವಿ. ಸೊ ಫೈನಲಿ ಒಂದು ಅರ್ಧ ಗದ್ದೆನ ಮುಗಿಸಿದ್ರು. ಸೊ ಒಂದು ಅರ್ಧ ಗದ್ದೆನ ಮುಗಿಸಿ ಅಮ್ಮ ಎಲ್ಲರೂ ಊಟಕ್ಕೆ ಬನ್ನಿ, ಸೊ ಊಟ ಮಾಡಿಕೊಂಡು ಟೈಮ್ ಆಗಿತ್ತು ಆಲ್ರೆಡಿ 10 ಗಂಟೆ 11 ಗಂಟೆ ಆಗಿತ್ತು. ಊಟ ಮಾಡ್ಕೊಂಡು ಆಮೇಲೆ ಮತ್ತೆ ಶುರು ಮಾಡೋರಂತೆ ಅಂತ ಊಟಕ್ಕೆ ಕರಿತಾಯಿದ್ರು ಅಮ್ಮ. ಇನ್ನು ನಾನು ಮತ್ತು ಅಮ್ಮ ಇಬ್ಬರು ಸೇರ್ಕೊಂಡು ಎಲ್ರಿಗೂ ಊಟ ಕೊಟ್ವಿ. ಯಾಕೆಂದರೆ ಒಬ್ಬರೇ ನಾನು ಒಬ್ಬಳೇ ಹಾಕೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮನೂ ಹೆಲ್ಪ್ ಮಾಡ್ತಾಯಿದ್ರು. ಅಲ್ಲ, ನಮ್ಮಮ್ಮಂಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೆ ಅಷ್ಟೇ. ಊಟ ಮುಗಿಸಿ ಮತ್ತೆ ಇನ್ನೂ ಮಿಕ್ಕಿತ್ತಲ್ಲ ಅದನ್ನೆಲ್ಲ ಮುಗಿಸ್ಬೇಕಲ್ಲ ಅಂತೇಳಿ ಮತ್ತೆ ಅದನ್ನು ನೆಡ್ತಾಯಿದ್ರು. ಸೊ ನಮ್ಮೂರ ಕಡೆ ನಾಟಿ ನೆಡಬೇಕಾದ್ರೆ ಅಂತಲೇ ಅಲ್ಲ, ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ. ಸೊ ಕೆಲವೊಂದು ಜನಪದ ಹಾಡುಗಳನ್ನ ಹಾಡ್ಕೊಂಡು ನೆಡ್ತಾರೆ. ಸೊ ಅದನ್ನು ಇವಾಗ ಹಾಡ್ತಾ ಇದ್ದಾರೆ ನೋಡಿ, ಹೆಂಗೆ ಎಷ್ಟು ಚೆನ್ನಾಗಿ ಹಾಡ್ತಾರೆ ಅವರು ಅಂತ.
ಬಾವೋಲೆ ತೋಳ ತೆರಗೋತ ನೀರಾಸೆದೊಣ ಬಾರಿ. ಬಾವೊಳ್ಳೆ ತೋಳ ತೆರಗೋತ ನೀರಾಸೆದೊಣ ಬಾರಿ. ಬಾವೊಳ್ಳೆ ತೋಳ ತೆರಗೋತ ಎರೆಯಂಬೋ
ಯಾರ್ಗೋಗಿದ್ರಿ
ಇನ್ನ ಬಾವ ಕಪಣೆಯ ಕೊಡಬಾರಿ
ತಡಿ, ಯಾರ್ಗೋಗಿದ್ರ ಯಾಕ ಅಂತೀನಿ. ತಡಿ ಲೋಲೆ ಅಕ್ಕ, ಯಾರ್ಗೋಗಿದ್ರವ?
ನೀರಾಸೆದೊಣ ಬಾರಿ. ಕೊಡಪ್ಪ ಮಗ ಇಲ್ವೇ?
ಅವಾಗ ಅವನು ಮತ್ತು.
ಉಣತೆ ಮರವತೆ ಗೊರಗಯಾಗೇನೆ ಗೊತ್ತಾವೆ.
ಇದು ಫುಲ್ ಸಾಂಗು ಒಂದು 6 to 7 minutes ಇದೆ. ಸೊ ಅದಕ್ಕೆ ನಾನು ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಆದಮೇಲೆ ಒಂದು ಟೀ ಬ್ರೇಕ್ ಕೊಟ್ಟು ಮತ್ತೆ ತಿರ್ಗಾ ನೆಡೋಕ್ಕೆ ಶುರು ಮಾಡಿದ್ರು ಅವ್ರುಗಳು. ಇವರು ಸೀರಿಯಲ್ ಬಗ್ಗೆ, ಫಿಲಮ್ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ನೋಡಿ.
ನಮ್ಮಗ ಧಾರಾವಾಹಿನೇ ಹಾಕಲ್ಲ ಕಣೆ, ಅದೆಂಥದ್ದು ಅದು ಹಾಕತ್ತ ಕಟ್ಬಿಟ್ಟ.
ಭಾರ್ಗವಿ ಕಟ್ಟಿದ್ನೆ. ಕೇಳಿ
ಇದಾಕತ್ತಾನೆ ಪಿಂಟುದ ಪಿಂಟು ಟಿವಿಯ
ಅವ್ರು ಕೊಟ್ಟಿಡವ.
ತಾಲಿ ಕಟ್ಬಿಟ್ಟ ಮೊನ್ನೆನೇ
ತಾಳಿ ಕಟ್ಟೋದು ಇಲ್ಲ ರಾತ್ರಿ ಕಣವ.
ಮೊನ್ನೆನೇ ಅದ್ಯಾರು ತೋರೋದು, ಅದ್ಯಾರು ತೋರೋದು ಕಟ್ಟದ ಮೊನ್ನೆನೇ.
ಮೊನ್ನೆ ಆ ತರ ತೋರದೆ ಕಟ್ಬಿಟ್ಟು
ಎಲ್ಗೋಗವ?
ಅವನ ದರ್ಶನ ದರ್ಶನ
ಎಲ್ದಂಗ್
ಎಲ್ಲಿ ಗಲ್ದಂಗ್ ಬಿಡ್ತಿ ಎಲ್ಲ ತಾವ್ ಬರೀ ಕಮ್ಮಿ.
ದರ್ಶನ ಅರೆಸ್ಟ್ ಆಗೋದ್ನೆ.
ಅವಳು ಅವನು ಅವನಿಬ್ರು ಅಂತಿದ್ರು. ಇದು ಜಾತ್ರೆ ನಡೀತಂದ್ರೆ ಜಾತ್ರೆಗೆ ಹೋಗಿನಂತ ಕುದುರೆ ತರಕ್ಕೆ ನಾಲ್ಕು ಕುದುರೆ ತಕೊಂಡಿದ್ದಾನಂತೆ, ಫಿಲಮ್ ತೆಗ್ದಿದ್ದಾನಂತೆ.
ನಾಲ್ಕು
ಕುದುರೆ
ಅಷ್ಟು ಕೋಟಿ ಅಂತ ಕುದುರೆ ತರಕ್ಕೆ ಹೋಗಿದ್ದಷ್ಟು ತಕೊಂಡಿದ್ದಾನಂತ ನಾಲ್ಕು ಕುದುರೆಗೆ ಅಷ್ಟಷ್ಟು ಅರೆಸ್ಟ್ ಹೊಡ್ಸೈತಂತೆ. ಅರೆಸ್ಟ್ ಬರ್ದೆ ಹೋದ್ರೆ ಅರೆಸ್ಟ್.
ಅರಷ್ಟಲ್ಲಿ ಯಾಕೆ ಹೋಗೋದು ಅಂತ ಬರೋದು.
ಸೊ ಅದ್ರ ಮಧ್ಯದಲ್ಲಿ ಮಳೆನೂ ಕೂಡ ಬಂತು. ಪಾಪ ಮಳೆಯಲ್ಲೂ ನೆಡ್ತಾ ಇದ್ದಾರೆ ಅವರು. ನಮ್ಮ ಹಳ್ಳಿ ಜನ ಎಷ್ಟು ಇನ್ನೋಸೆಂಟ್, ಎಷ್ಟು ಮುಗ್ಧರು ಅಂತಂದರೆ ಅವ್ರು ಮಾತಾಡ್ತಾ ಇರೋ ಮಾತು ಆ ಕನ್ವರ್ಜೇಷನಲ್ಲೇ ಗೊತ್ತಾಗುತ್ತೆ ನಮಗೆ ಎಷ್ಟು ಇನ್ನೋಸೆನ್ಸ್ ಇದೆ ಅವರಲ್ಲಿ ಅನ್ನೋದು. ಇನ್ನು ಮಳೆ ಬರ್ತಾಯಿದ್ರು ಇನ್ನೂ ನಾಟಿ ನೆಡ್ತಾನೇ ಇದ್ದರು. ಸಣ್ಣ ಸಣ್ಣ ಹನಿ ಹಾಕ್ತಾಯಿದೆ, ಜೋರಾಗಿ ಏನು ಬರ್ತಾಯಿಲ್ಲ ಅಂತ. ಮಳೆ ಬರ್ತಾ ಇದೆಯಲ್ಲ ಅಂತ ಅದ್ರ ಮಧ್ಯೆ ಇನ್ನೊಂದು ಸಲ ಹೋಗಿ ಟೀ ಮತ್ತು ಬಿಸ್ಕೆಟು ಎಲ್ಲ ತೊಗೊಂಡು ಬಂದ್ವಿ ಮತ್ತೇ. ಸೊ ನೋಡಿ, IT BT ಕಂಪ್ನಿಗೆ ಹೋಗೋ ಬದಲು ನಮ್ಮ ಊರ ಕಡೆ ಬಂದು ಹಿಂಗೆ ನಾಟಿ ನೆಟ್ಟರೆ ಎಷ್ಟೋ ಬೆಸ್ಟ್. ಯಾಕೆಂದರೆ 3 ಟೈಮ್ ಊಟ ಕೊಡ್ತಾರೆ, ಮಧ್ಯೆ ಮಧ್ಯೆ ಕಾಫಿ ಟೀ ಕೊಡ್ತಾರೆ, ಜೊತೆಗೆ ಸ್ನ್ಯಾಕ್ಸು ಕೊಡ್ತಾರೆ. ಇನ್ನೊಂದು ಮೇನಾಗಿ ಟೈಮಿಂಗ್ಸ್ ಇರಲ್ಲ ಆ್ಯಂಡ್ ಟಾರ್ಗೆಟ್ ಇರಲ್ಲ. ಮ್ಯಾನೇಜರ್ ಕಿರಿಕಿರಿ ಅಂತ ಫಸ್ಟ್ ಆಫ್ ಆಲ್ ಇರೋದೇ ಇಲ್ಲ ಇದರಲ್ಲಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.